ಹುಬ್ಬಳ್ಳಿ ಧಾರವಾಡ ಅವಳಿ ಮಹಾನಗರ ಪಾಲಿಕೆಯ ಕರ್ನಾಟಕ ರಾಜ್ಯದ ವಿಶ್ವಕರ್ಮ ಸಮುದಾಯದ ಪ್ರಥಮ ಮಹಾಪೌರರಾಗಿ ಆಯ್ಕೆಯಾಗಿರುವ ಮಹಾಪೌರರಾದ ರಾಯಣ್ಣ ಬಡಿಗೇರ್ ಮೈಸೂರು ನಗರಕ್ಕೆ ಖಾಸಗಿ ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಸಂದರ್ಭದಲ್ಲಿ ಅವರನ್ನ ಮೈಸೂರು ಜಿಲ್ಲಾ ವಿಶ್ವಕರ್ಮ ಬಡಗಿ ಕೆಲಸಗಾರರ ವತಿಯಿಂದ ಜಲದರ್ಶಿನಿ ಅತಿಥಿ ಗೃಹದಲ್ಲಿ ಅವರಿಗೆ ಮೈಸೂರು ಪೇಟ ಧರಿಸಿ ಗೌರವ ಸಮರ್ಪಣೆಯನ್ನ ಸಲ್ಲಿಸಲಾಯಿತು.
ಮೈಸೂರು ಜಿಲ್ಲೆಯ ವಿಶ್ವಕರ್ಮ ಸಮಾಜ ಜಾಗೃತಿ ವೇದಿಕೆಯ ಕಾರ್ಯಕ್ರಮದ ಒಂದು ಆಹ್ವಾನದ ಮೇರೆಗೆ ಇವತ್ತು ನಾನು ಕಾರ್ಯಕ್ರಮದಲ್ಲಿ ಬೆಳಗ್ಗೆ ಭಾಗವಹಿಸಿದ್ದೆ. ಆ ಸಂಘಟನೆಯ ಅಧ್ಯಕ್ಷರು ನನಗಿಲ್ಲಿ ಬರಮಾಡಿಕೊಂಡು ಜಿಲ್ಲೆಯ ವತಿಯಿಂದ ನನಗೆ ರಾಜ್ಯದಲ್ಲಿ ಪ್ರಥಮ ಪ್ರಪ್ರಥಮವಾಗಿ ಒಂದು ಪಾಲಿಕೆಯ ವಿಶ್ವಕರ್ಮ ಸಮಾಜದ ಒಬ್ಬರು ಮಹಾಪೌರರು ಆಗಿದ್ದಾರೆ ಅಂತ ತಿಳ್ಕೊಂಡು ನನಗಿವತ್ತು ನನ್ನೆಲ್ಲ ಸಮಾಜ ಬಾಂಧವರು ಕೂಡಿಕೊಂಡು ಇವತ್ತೇನು ನನಗೆ ಸನ್ಮಾನ ಮಾಡೋಕ್ಕೆ ಕರೆದಿದ್ದಾರೆ. ಆ ಸನ್ಮಾನ ಸ್ವೀಕರಿಸಿ ಅವ್ರಿಗೆ ಧನ್ಯವಾದ ಹೇಳಿ ನಾನು ಇಲ್ಲಿ ಜಲದರ್ಶಿನಿ ಅತಿಥಿ ಗೃಹಕ್ಕೆ ಬಂದಾಗ ನನ್ನೆಲ್ಲ ಮಹಾಪೌರರು ಆಗಬೇಕಂತ ಮೊದಲು ಹಾರೈಸಿದರಲ್ಲಿ ನನ್ನ ಹಿರಿಯರಾದಂಥ ಮೊಗನಾಚಾರು, ನಾಗರಾಜ್ ಅವರು, ಸಿದ್ದಪ್ಪಾಜಿ ಅವರು, ರಾಘೋಜಿ ಅವರು, ಇಲ್ಲೆಲ್ಲ ಸಮಾಜ ಹಿರಿಯರು, ಆಮ್ಯಾಗ ನನ್ನ ಜೊತೆಗೆ ಬಂದಂಥ ನನ್ನ ಈ ಮಹಾಪೌರ ಸ್ಥಾನ ಮತ್ತು ಮಹಾನಗರ ಪಾಲಿಕೆಗೆ ಆಯ್ಕೆ ಆಯ್ಕೆಗೆ ನನಗೆ ಹೆಗಲು ಕೊಡ ದುಡ್ದಂಥ ಶಿವ ಬಡಿಗೇರ, ಆಮ್ಯಾಗ ನಮ್ಮ ಗಿರೀಶ್ ಬಡಿಗೇರ, ಬಲ್ಭೀಮ್ ಪೋದಾರ್, ಇವರೆಲ್ಲ ಇವತ್ತು ನನ್ನ ಜೊತೆಗೆ ನನ್ನ ಶ್ರೀಮತಿಯವರು ಇವರೆಲ್ಲರೂ ಬಂದಿದ್ದೇವೆ. ಇಷ್ಟೇ ಸಮಾಜ ಭಾಳ ದೊಡ್ಡದು. ಒಬ್ಬ ಮಹಾಪೌರ ಆಗಿದ್ದ ವಿಷಯ ಒಂದು ಕಡೆ ಇದ್ದರೆ, ಒಬ್ಬ ರಾಜ್ಯದಲ್ಲೇ ಒಬ್ಬ ವಿಶ್ವಕರ್ಮ ಸಮಾಜದ ಒಬ್ಬ ಮನುಷ್ಯ ಇವತ್ತು ರಾಜ್ಯದಲ್ಲೇ ಮಹಾಪೌರ ಆಗಿದ್ದ ಅನ್ನೋ ಒಂದು ಹೆಮ್ಮೆಯಿಂದ ನನಗೆ ಇವತ್ತು ಏನು ಕರೆದು ಸನ್ಮಾನ ಮಾಡ್ತಾ ಇದ್ದಾರೆ. ಇದು ನಾನು ಯಾವ ಜನ್ಮದ ಪುಣ್ಯ ಏನೋ ಗೊತ್ತಿಲ್ಲ. ನನ್ನ ಸಮಾಜದವ್ರಂದರೆ ಮೈಸೂರು, ಕೊಡಗು, ಚಾಮರಾಜಪೇಟೆ, ಇತ್ತ ಗುಲ್ಬರ್ಗ, ಬೀದರ್, ಕೊಡಗು, ಮೈಸೂರು, ಬೆಂಗಳೂರು, ಹಾಸನ, ಮಂಡ್ಯ ಎಲ್ಲರೂ ಅವತ್ತು ಮಹಾಪೌರ ಸ್ಥಾನ ನನಗೆ ಇಪ್ಪತ್ತೊಂಬತ್ತು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಏನು ಹುಬ್ಬಳ್ಳಿ ಒಳಗೆ ಜರುಗಿತಿ. ಅವತ್ತು ಎಲ್ಲ ಜಿಲ್ಲೆದಿಂದ ಜನ ವಾಲಂಟ್ರಿ ಆಗಿ ಬಂದಿದ್ರಲ್ಲ, ಅದೊಂದು ರಕ್ತ ಸಂಬಂಧ ಅಂತ ಏನು ಹೇಳ್ತಿದ್ದೇವೆ, ಅದು ಅವತ್ತು ನನಗೆ ತೋರಿಸ್ಕೊಡ್ತಿ ಅನ್ನೋದಕ್ಕೆ ನಾನು ಯುವಕ ಸಮಾಜ ವಿಶ್ವಕರ್ಮ ಸಮಾಜಕ್ಕೆ ನಾನು ಭಾಳ ಧನ್ಯವಾದ ಹೇಳ್ತೇನೆ. ಅದಕ್ಕೆ ನನ್ನ ಮನೆತನ ವತಿಯಿಂದ, ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯ ಸಮಸ್ತ ವತಿಯಿಂದ ನನ್ನ ವಾರ್ಡಿನ ಜನತೆ ಪರವಾಗಿ ನನ್ನ ವಿಶ್ವಕರ್ಮ ರಾಜ್ಯದಲ್ಲಿರುವ ಎಲ್ಲ ವಿಶ್ವಕರ್ಮ ಸಮಾಜದವರಿಗೆ, ನನ್ನ ರಕ್ತ ಸಂಬಂಧಿಗಳಿಗೆ ಧನ್ಯವಾದಗಳನ್ನು ಹೇಳುತ್ತೇನೆ ಅಂತ ನನ್ನ ಮಾತು.
ಈ ಸಂದರ್ಭದಲ್ಲಿ ಎಂ ಮೊಗಣ್ಣಾಚಾರ್, ಕೆಪಿಸಿಸಿ ಒಬಿಸಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಜಯರಾಮಾಚಾರಿ, ಅಧ್ಯಕ್ಷರು ಶ್ರೀ ವಿಶ್ವಕರ್ಮ ಪತ್ತಿನ ಸಹಕಾರ ಸಂಘ ಎಸ್ ನಾಗರಾಜು, ಅಧ್ಯಕ್ಷರು ಅಖಿಲ ಕರ್ನಾಟಕ ವಿಶ್ವಕರ್ಮ ಸಮಾಜ ಶ್ರೀಮತಿ ರಾಣಿ ಸಿದ್ದಪ್ಪಾಜಿ, ಆಶ್ರಯ ಸಮಿತಿ ಸದಸ್ಯರು ಸಿದ್ದಪ್ಪಾಜಿ, ಇಂದಿರಾಗಾಂಧಿ ಬ್ಲಾಕ್ ಅಧ್ಯಕ್ಷರು ಒಬಿಸಿ ಘಟಕ ಗಿರೀಶ್ ಬಡಿಗೇರ್, ಶಿವಾನಂದ ಬಡಿಗೇರ್, ರುದ್ರೇಶ್ ಇಲವಾಲ ಹೋಬಳಿ ಅಧ್ಯಕ್ಷರು, ಮುಖಂಡರುಗಳಾದ ಮಲ್ಲೇಶ್, ರಘು, ವಿಕ್ರಾಂತ್ ಹಾಗೂ ವಿಶ್ವಕರ್ಮ ಸಮಾಜದ ಮುಖಂಡರು ಭಾಗವಹಿಸಿದ್ರು.